ಎಸ್, ಸ್ಯಾಂಡಲ್ವುಡ್ನಲ್ಲಿ ಇತ್ತೀಚೆಗೆ ಹೊಸ ಹೊಸ ಸಿನಿಮಾಗಳು ಬರ್ತಾ ಇದೆ. ಅದೇ ರೀತಿ jotheyagiru ಅನ್ನೋ ವಿಭಿನ್ನ ಕಥಾಹಂದರ ಹೊಂದಿರುವಂತಹ ಸಿನಿಮಾ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ. ರಾಜ್ಯದ ಹಲವು ಚಿತ್ರಮಂದಿರಗಳಲ್ಲಿ ಇಪ್ಪತ್ತೈದನೇ ದಿನಕ್ಕೆ ಸಿನಿಮಾ ಕಾಲಿಟ್ಟಿದೆ. ಸಿನಿಮಾ ತಂಡದ
ಎಸ್ ಸ್ಯಾಂಡಲ್ವುಡ್ನಲ್ಲಿ ಇತ್ತೀಚೆಗೆ ಹೊಸ ಹೊಸ ಸಿನಿಮಾ ಬರ್ತಾ ಇದ್ದು, ಒಂದಕ್ಕಿಂತ ಒಂದು ವಿಶೇಷ ವಿಭಿನ್ನ ಕಥಾಹಂದರದ ಮೂಲಕ ಸಿನಿ ಪ್ರೇಕ್ಷಕರನ್ನ ಮನಸೂರೆಗೊಳಿಸ್ತಾ ಇದೆ. ಅದೇ ರೀತಿ ರೇಣು ಮೂವೀಸ್ ನಿರ್ಮಾಣದ ಸತೀಶ್ ಕುಮಾರ್ ಕತೆ, ಚಿತ್ರಕತೆ ಬರೆದು ನಿರ್ದೇಶನ ಮಾಡಿರುವ ಜೊತೆಯಾಗಿರುವ ಚಿತ್ರ ಇಪ್ಪತ್ತೈದನೇ ದಿನದತ್ತ ಯಶಸ್ವಿ ಪ್ರದರ್ಶನದತ್ತ ಮುನ್ನುಗ್ತಾ ಇದ್ದು, ಸಿನಿ ತಂಡದ ಮುಖದಲ್ಲಿ ಹೊಸ ಮಂದಹಾಸ ನಿರ್ಮಿಸಿದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ನಿರ್ದೇಶಕರ ಸ್ನೇಹಿತನ ಜೀವನದಲ್ಲಿ ನಡೆದ ನೈಜ ಘಟನೆಯನ್ನಿಟ್ಟುಕೊಂಡು ಈ ಚಿತ್ರವನ್ನು ನಿರೂಪಿಸಲಾಗಿದ್ದು, ಚಿತ್ರದಲ್ಲಿ ಎರಡು ಲವ್ ಸ್ಟೋರಿಗಳ ಜೊತೆಗೆ ಒಂದು ಫ್ರೆಂಡ್ಶಿಪ್ ಟ್ರ್ಯಾಕ್ ಕೂಡ ಬರುತ್ತೆ. ಸೋಷಿಯಲ್ ಮೀಡಿಯಾ ಇಲ್ಲದ ಕಿಡ್ನಾಪ್ ಕಾಲದಲ್ಲಿ ಮಿಸ್ ಕಾಲ್ನಿಂದ ಹುಟ್ಟೋ ಪ್ರೇಮ ಕತೆ ಜೊತೆ ಧನ ಸಹಾಯದ ಹುಡುಗಿಯನ್ನ ಲವ್ ಮಾಡಿದರೆ ಏನಾಗುತ್ತದೆ ಎಂಬುದನ್ನು ಚಿತ್ರದಲ್ಲಿ ಎಳೆ ಎಳೆಯಾಗಿ ಹೇಳಲಾಗಿದೆ. bengaluru, ಕನಕಪುರ, ಕಳಸ, ಸಕಲೇಶಪುರ, ಕುಂದಾಪುರ ಸುತ್ತಮುತ್ತ ಚಿತ್ರದ ಚಿತ್ರೀಕರಣ ನಡೆಸಲಾಗಿದ್ದು, ಮಿಸ್ ಕಾಲ್ನಿಂದ ಹುಟ್ಟಿದ ಪ್ರೇಮ ಕಥೆಯಲ್ಲಿ ವೆಂಕಟೇಶ್ ಹೆಗ್ಡೆ, ರಶ್ಮಿ ಗೌಡ ಹಾಗೂ ಸುನಿಲ್ ಕಾಂಚನ್, ಪೂಜಾ ಆಚಾರ್ ಇನ್ನೊಂದು ಕಥೆಯ ಜೋಡಿಯಾಗಿ ಕಾಣಿಸಿಕೊಂಡಿದ್ದಾರೆ. ಉಳಿದಂತೆ ಶಂಕರ್ ನಾರಾಯಣ್, ಅಶ್ವಿನಿ, ಸಂತೋಷ್, ಸುಧಾ, ಸುಧೀರ್, ಮಂಜು ಮುಂತಾದವರು ನಟಿಸಿದ್ದು, ರಾಜಶೇಖರ್ ಸಂಭಾಷಣೆ, ವಿನು ಮನಸ್ಸು ಅವರ ಸಂಗೀತ, ಕೆ ಕಲ್ಯಾಣ್, ಮನ್ವರ್ಷಿ, ಸತೀಶ್ ಕುಮಾರ್ ಸಾಹಿತ್ಯ, ಸತೀಶ್ ಚಂದ್ರಯ್ಯ ಸಂಕಲನ, ವಿ ನಾಗೇಶ್ ನೃತ್ಯ, ಲಯನ್ ಗಂಗರಾಜ್ ಸಾಹಸ, ರಾಜಶಿವಶಂಕರ್, ಆನಂದ್ ಇಳಯರಾಜ್ ಅವರ ಛಾಯಾಗ್ರಹಣ ಈ ಚಿತ್ರಕ್ಕಿದ್ದು, ಚಿತ್ರ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಚಿತ್ರ ಇಪ್ಪತ್ತೈದನೇ ದಿನದತ್ತ ಕಾಲಿಟ್ಟ ಹಿನ್ನೆಲೆಯಲ್ಲಿ bengaluru ಇನ ಅಭಿನಯ ಚಿತ್ರಮಂದಿರಕ್ಕೆ ಸಿನಿಮಾ ತಂಡ ಭೇಟಿ ಕೊಟ್ಟು ಚಿತ್ರವನ್ನ ಮತ್ತೊಮ್ಮೆ ವೀಕ್ಷಿಸಿದ್ರು. ಈ ವೇಳೆ ಅಸ್ತ್ರ ವಾಹಿನಿಯೊಂದಿಗೆ ಮಾತನಾಡಿದ ಸಿನಿಮಾ ನಾಯಕ, ನಾಯಕಿ ಹಾಗೂ ನಿರ್ದೇಶಕರು ಈ ಸಂದರ್ಭ ಏನ್ ಮಾತನಾಡಿದ್ರು ಅನ್ನೋ ಡೀಟೇಲ್ಸ್ ಇಲ್ಲಿದೆ.
ಎಸ್, ಸ್ಯಾಂಡಲ್ವುಡ್ನಲ್ಲಿ ಇತ್ತೀಚೆಗೆ ಹೊಸ ಹೊಸ ಸಿನಿಮಾಗಳು ಬರ್ತಾ ಇದೆ. ಅದೇ ರೀತಿ jotheyagiru ಅನ್ನೋ ವಿಭಿನ್ನ ಕಥಾಹಂದರ ಹೊಂದಿರುವಂತಹ ಸಿನಿಮಾ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ. ರಾಜ್ಯದ ಹಲವು ಚಿತ್ರಮಂದಿರಗಳಲ್ಲಿ ಇಪ್ಪತ್ತೈದನೇ ದಿನಕ್ಕೆ ಸಿನಿಮಾ ಕಾಲಿಟ್ಟಿದೆ. ಸಿನಿಮಾ ತಂಡದ ನಾಯಕ, ನಾಯಕಿ, ನಿರ್ದೇಶಕರು ಸೇರಿದಂತೆ ಸಿನಿಮಾ ತಂಡದವರು ಇವತ್ತು ಸಿನಿಮಾವನ್ನ ವೀಕ್ಷಿಸಿದ್ದಾರೆ. bengaluru ಇನ ಅಭಿನಯ ಚಿತ್ರಮಂದಿರಕ್ಕೆ ಸಿನಿಮಾ ತಂಡ ಭೇಟಿ ನೀಡಿದೆ. ಬನ್ನಿ ಮಾತಾಡ್ಸೋಣ. ಸಿನಿಮಾ ಯಶಸ್ಸಿನತ್ತ ಸಾಗ್ತಾ ಇದೆ, ಏನ್ ಹೇಳ್ತಾರೆ ಏನಂತ ಮೇಡಮ್? ನಮಸ್ತೆ.
ನಮಸ್ತೆ ಸರ್, ತುಂಬಾ ಖುಷಿ ಆಗ್ತಿದೆ. ಆ, ಜೊತೆಯಾಗಿರೋ ಚಿತ್ರನ ಎಲ್ಲರೂ ಇಷ್ಟಪಡ್ತಿದ್ದಾರೆ. ಯಾಕಂದ್ರೆ ಹೊಸಬ್ರು ಕಷ್ಟಪಟ್ಟು ಇಷ್ಟಪಟ್ಟು ನಾವು ಹೇಳ್ದಂಗೆ ತುಂಬಾ ಅದ್ಭುತವಾಗಿ ಬಂದಿದೆ. ಮ್ಯೂಸಿಕಲ್ ಹಿಟ್ ಅಂತಾನೆ ಹೇಳ್ಬೋದು. ಎಲ್ರಿಗೂ ಸಾಂಗ್ಸ್ ತುಂಬಾ ಇಷ್ಟ ಆಗ್ತಿದೆ. Main part of the movie ಅಂದ್ರೆ ಕ್ಲೈಮ್ಯಾಕ್ಸ್ ತುಂಬಾ ಒಂದು ಟ್ವಿಸ್ಟ್, ಎಲ್ಲರೂ ಕಾಯ್ದು ಆ ಥರ ಒಂದು ಟ್ವಿಸ್ಟ್ ನೋಡೋಕೆ ತುಂಬಾ ಖುಷಿ ಪಡ್ತಾರೆ. ಸೊ ಟ್ವೆಂಟಿ ಫೈವ್ ಡೇಸ್ ಕಡೆ ನಾವು ಮುಂದೆ ಸಾಗ್ತಿದ್ದೀವಿ. ಇದೇ ರೀತಿ ಒಂದು ಹೊಸಬ್ರು ಚಿತ್ರ ಮಾಡಿದ್ದೀವಿ. ಎಲ್ಲರೂ ಒಂದು ಸ್ವಲ್ಪ ಟೈಮ್ ಕೊಡಿ ಕನ್ನಡ ಚಿತ್ರಗಳಿಗೆ, ಸ್ವಲ್ಪ ಟೈಮ್ ಕೊಟ್ಟು ನಿಮ್ಮ ಒಂದು ಫ್ರೆಂಡ್ಸ್ಗೆಲ್ಲ ಹೇಳಬೇಕು, ಯಾಕಂದರೆ ಇದೆಲ್ಲ ಏನಾಗುತ್ತೆ, ನಾವು ಹೊಸಬ್ರು ಚಿತ್ರ ಮಾಡಿರೋದ್ರಿಂದ ಸ್ಟಾರ್ ಕಾಸ್ಟ್ ಇಲ್ಲ ಅಂದ್ರೂ ಒಬ್ಬರಿಂದ ಒಬ್ರಿಗೆ ಹೇಳಿದ್ರೇ ನಮ್ಮ ಮೂವಿ ಒಂದು ಒಂದು ಮಟ್ಟಕ್ಕೆ ತಲುಪಕ್ಕಾಗುತ್ತೆ. ಸೊ ಎಲ್ಲರೂ ನೀವೆಲ್ಲ ಬನ್ನಿ, ನಮ್ಮ ಚಿತ್ರ ನೋಡಿ, ನಮ್ಮ ಚಿತ್ರ ಉಳಿಸಿ. ನಮ್ಮೆಲ್ಲರಿಗೂ ಆಲ್ the best ಹೇಳ್ತಾ, ನಮ್ಮೆಲ್ಲರಿಗೂ ಇನ್ನೂ ಅನೇಕ ಕೆಲಸಗಳು ಮಾಡಬೇಕು ಅಂತ ಆಸೆ ಇದೆ. ಸೊ ಈ ಚಿತ್ರ ನೀವೆಲ್ಲ ಕೈ ಹಿಡಿದ್ರೆ ನಾವಿನ್ನೂ ಬೆಸ್ಟ್ ಫಿಲಮ್ಸ್ ನಿಮಗೆ ಕೊಡ್ತೀವಿ ಅಂತ ಹೇಳ್ತಾ, ನೆಕ್ಸ್ಟ್ ನೀವು ಅವ್ರ ಹತ್ರ ಕೇಳಿ.
ಮೇಡಮ್, ಸಿನಿಮಾ ನೋಡಿದಂಥ ಪ್ರೇಕ್ಷಕರು ಹಾಗೆ ನಿಮ್ಮ ಹಿತೈಷಿಗಳು ಹಾಗೆ ನಿಮ್ಮ ಸ್ನೇಹಿತರುಗಳು ಏನು ಒಪಿನಿಯನ್
ಸರ್, ತುಂಬ ಖುಷಿ ಪಡ್ತಿದ್ದಾರೆ. ಯಾಕಂದರೆ ಈ ಥರ ಫಿಲಮ್ ಇಂಡಸ್ಟ್ರಿ ಅಂದ್ರೆ ಗೊತ್ತು, ತುಂಬ ಕಾಂಪಿಟೇಟಿವ್ ವರ್ಲ್ಡ್. ಒಂದು ವಾರದಲ್ಲಿ ಎಷ್ಟು ಫಿಲಮ್ಸ್ ರಿಲೀಸ್ ಆಗುತ್ತೆ. ಸೊ ಈ ಥರ ಒಂದು ಕಾಂಪಿಟೇಟಿವ್ ಇಂಡಸ್ಟ್ರಿಯಲ್ಲಿ ಹೊಸಬ್ರು ಚೆನ್ನಾಗಿ ಮಾಡಿದ್ದೀರಾ, ತುಂಬ ಅದ್ಭುತವಾಗಿ ನೀವು ಎಫರ್ಟ್ಸ್ ಕಾಣಿಸ್ತಿದೆ ಅಂತಿದ್ದಾರೆ ಎಲ್ಲರೂ. ಮೊದಲು ಅದೇ ಹೇಳ್ತಿರೋದು, ಡೈರೆಕ್ಷನ್ ಚೆನ್ನಾಗಿದೆ, ಲೊಕೇಶನ್ಸ್ ತುಂಬ ಚೆನ್ನಾಗಿದೆ, ಸಾಂಗ್ಸ್ ಚೆನ್ನಾಗಿದೆ, ಡೈಲಾಗ್ ಡೆಲಿವರಿ ಆಗಿರ್ಬೋದು, ಇಲ್ಲಾಂದರೆ ಡಿ ಒ ಪಿ ಕೆಲಸ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಹೊಸಬ್ರು ಅಂತ ಎಲ್ಲೂ ಕಾಣಿಸ್ತಿಲ್ಲ. ಸೊ ನೆಕ್ಸ್ಟ್ ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿ ಫಿಲಮ್ಸ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಅವರು ನಮ್ಮವರು ಕೊಟ್ಟಿರೋವಂಥ ರಿವ್ಯೂಸ್ ನನಗೆ ತುಂಬ ಖುಷಿ.
ಸರ್? ಹಾಗೆ ನೀವೇನು
ತುಂಬ ಖುಷಿ ಆಗ್ತಿದೆ. ಸಿನಿಮಾ ಇಪ್ಪತ್ತೈದನೇ ದಿನದತ್ತ ಹೋಗ್ತಾ ಇದೆ. ಜನರ ರೆಸ್ಪಾನ್ಸು ತುಂಬ ಚೆನ್ನಾಗಿದೆ. ಎಲ್ಲ ಕಡೆ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಇರೋದ್ರಿಂದ ತುಂಬ ಖುಷಿ ಆಗ್ತಿದೆ. ಫಸ್ಟು ಮೊದಲನೇದಾಗಿ ನಾನು ಹೇಳ್ಬೇಕಂದ್ರೆ, ಫಸ್ಟು ಸಿನಿಮಾ ನೋಡ್ಬೇಕಾದ್ರೆ ಅದರಲ್ಲಿ ಒಂದು ಫಸ್ಟ್ ಒಂದಿದೆ, ಎರಡು ಸಾವಿರದ ಎಂಟರ ಕತೆ ಅಂತೇಳಿ. ಅದನ್ನು ಮೈಂಡಲ್ಲಿ ಇಟ್ಕೊಂಡು ಸಿನಿಮಾ ನೋಡಿದ್ರೆ ಹೊರಗಡೆ ಬಂದವನು ಪಕ್ಕ ಅದ್ರ ರಿಸಲ್ಟ್ ಹೇಳ್ತಾರೆ. ನೋಡೋರೆಲ್ಲರೂ ಒಳ್ಳೆ ರೀತಿ ರೆಸ್ಪಾನ್ಸ್ ಕೊಡ್ತಾಯಿದ್ದಾರೆ. ಎರಡು ಸಾವಿರದ ಎಂಟರ ಕೀಪ್ಯಾಡ್ ಕಾಲ, ಒಂದೊಂದ್ಸರಿ ಕೀಪ್ಯಾಡ್ ಕಾಲಕ್ಕೆ ಕರ್ಕೊಂಡೋಗಿ ವಾಪಸ್ ಕರ್ಕೊಬರ್ತಾ ಇದ್ದೀವಿ. ಅದನ್ನು ಮೈಂಡಲ್ಲಿ ಇಟ್ಕೊಂಡು ಸಿನಿಮಾ ನೋಡಿದ್ರೆ ಸಿನಿಮಾ ಅರ್ಥ ಆಗುತ್ತೆ. ಪ್ರತಿಯೊಬ್ಬರು ಚೆನ್ನಾಗಿದೆ ಅಂತ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ನೋಡಿದವರು ಒಳ್ಳೆ ರೆಸ್ಪಾನ್ಸ್ ಇದೆ. ಇದೇ ಥರ ರೆಸ್ಪಾನ್ಸ್ ಬಂದರೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ಐವತ್ತನೇ ದಿನದ ಬಗ್ಗೆ ಮತ್ತೆ ಮಾತಾಡ್ಬೋದು ಅಂತ ನಾನು ಹೇಳ್ತೀನಿ.
ಅಂದರೆ ಇದೇ ಮೊದಲನೇ ಸಿನಿಮಾನ ತಮ್ಮದು ಅಥವಾ?
ಹೌದು, ಇದು ಫಸ್ಟ್ ಸಿನಿಮಾ ನಂದು. ಫಸ್ಟ್ ಸಿನಿಮಾನ ಇಷ್ಟೊಂದು ರೆಸ್ಪಾನ್ಸ್ ಸಿಗೋದು ತುಂಬ ಖುಷಿ ಆಗ್ತದೆ.
ಸರ್, ಈ ಚಿತ್ರದಲ್ಲಿ ನೀವು ಸಹ ನಟಿಸಿದ್ದೀರಾ, ನೀವೇನು ಹೇಳ್ತೀರಾ?
ಈ ಚಿತ್ರದಲ್ಲಿ ನಾನು ಕೂಡ ಲೀಡ್ನ ರೋಲ್ ಮಾಡಿದ್ದೀನಿ. ಪ್ರತಿಯೊಬ್ಬರು ಸಿನಿಮಾ ಮಾಡಬೇಕಾದ್ರೆ ಜನರು ಇಷ್ಟಪಡಲಿ ಅಂತ ಕನ್ಸಿಟ್ಕೊಂಡು ಮಾಡ್ತಾರೆ. ಅದೇ ಥರ ನಾವು ಮಾಡಿದ ಸಿನಿಮಾ ಕೂಡ ಪ್ರತಿಯೊಬ್ಬರು ಇಷ್ಟಪಟ್ಟು ಪಾಸಿಟಿವ್ ರಿವ್ಯೂಸ್ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಅದು ಖುಷಿ ಇದೆ. ನೋಡಿದ್ರೆ ಎಲ್ಲರೂ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ನಮ್ಮ ಟೀಮ್ಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಒಂದೊಳ್ಳೆ ಸಿನಿಮಾ ಮಾಡಿದ್ರೆ ಯಾರೂ ಕೈ ಬಿಡಲ್ಲ ಕರ್ನಾಟಕದವ್ರು ಅನ್ನೋದು ಅಗೇನ್ ಪ್ರೂವ್ ಆಗಿದೆ. ಸೊ ನಮ್ಮ ಇಡೀ ಕರ್ನಾಟಕ ಜನತೆಗೆ ನಮ್ಮನ್ನು ಗೆಲ್ಲಿಸಿದ್ದಕ್ಕೆ, ಫಸ್ಟ್ ಫಿಲ್ಮಲ್ಲಿ ಇಷ್ಟು ಸಪೋರ್ಟ್ ಮಾಡೋದಕ್ಕೆ ತುಂಬ ಖುಷಿ ಇದೆ. ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಂಪ್ಲೀಟ್ ಚಿತ್ರತಂಡದ ಕಡೆಯಿಂದ ಫುಲ್ ಕಂಪ್ಲೀಟ್ ಕರ್ನಾಟಕ ಜನತೆಗೆ ಬಿಗ್ thanks ಹೇಳ್ತೀನಿ.
ಏನು ಹೇಳ್ತೀರಿ ಸರ್, ಕ್ಯಾಮ್ರಾ ಫೇಸ್ ಮಾಡಿದಾಗ ಏನು ಅನಿಸ್ತು? ಆ ಟೈಮಲ್ಲಿ ಅಂದರೆ ಏನು ಅನ್ನಿಸ್ತು ಅವಾಗ?
ಆ್ಯಕ್ಚುಲಿ ನಾವು ನಮ್ಮದೇ ಆದ ಟೀಮ್ ಬಿಲ್ಡ್ ಮಾಡೋದ್ರಿಂದ ಸೊ ನಮಗಲ್ಲಿ ಅಷ್ಟೊಂದು ಟೆನ್ಷನ್ ಇರೋದಿಲ್ಲ. ಅಫ್ಕೋರ್ಸ್ ಫಸ್ಟ್ ಫಿಲ್ಮ್ ಆಗಿರೋದ್ರಿಂದ ಹೆಂಗೆ ಏನು ಅಂತ ಸ್ವಲ್ಪ ಫಸ್ಟ್ಗೆ ಸ್ವಲ್ಪ ನರ್ವಸ್ನೆಸ್ ಇತ್ತು. ಬಟ್ ಓಕೆ, ಒಂದು ಕನ್ವೀನಿಯಂಟ್ ಕಂಫರ್ಟೇಬಲ್ ಟೀಮ್ ಇರೋದ್ರಿಂದ ನಮ್ಮದು ಡೈರೆಕ್ಟರ್ ಕೂಡ ಪ್ರತಿ ಶಾರ್ಟ್ಸ್ಗೂ ಮುಂಚೆ ಕ್ಲಿಯರ್ ಎಕ್ಸ್ಪ್ಲೇನ್ ಮಾಡ್ತಿದ್ರು. ನಮ್ಮನ್ನ ಕಂಫರ್ಟ್ ಝೋನ್ಗೆ ಕರ್ಕೊಂಡು ಹೋಗ್ಬಿಟ್ಟು ಕ್ಲಿಯರ್ ಅಂಡರ್ಸ್ಟ್ಯಾಂಡಿಂಗಿಂದನೇ ಶಾರ್ಟ್ಸ್ಗೆ ಕರಿತಿದ್ರು. ಸೊ ಹಂಗಾಗಿ ಒಂದು ಕಂಫರ್ಟೇಬಲ್ ಫೀಲ್ ಇತ್ತು. ಒಂದು ಒಳ್ಳೆ ಟೀಮ್ ಜೊತೆಗೆ ಮಾಡಿದ್ದೀವಿ, ಚೆನ್ನಾಗಿತ್ತು.
ಸರ್, ಇನ್ನು ಒಂದು ಸಿನಿಮಾ ಅಂದರೆ ನಿರ್ದೇಶಕರ ಪಾತ್ರ ಭಾಳ ಪ್ರಮುಖವಾಗಿರುತ್ತೆ. ಈ ಸಿನಿಮಾದಲ್ಲಿ ಆ ಒಂದು ರೋಲ್ನ ಯಶಸ್ವಿಯಾಗಿ ನಿಭಾಯಿಸಿದ್ದೀರಾ. ಇಪ್ಪತ್ತೈದನೇ ದಿನ ಕಾಲಿಟ್ಟಿದೆ. ಒಬ್ಬ ನಿರ್ದೇಶಕನಾಗಿ ಹೊಸಬರನ್ನ ಕಂಡುಕೊಂಡು ಈ ಒಂದು ಸಿನಿಮಾ ಮಾಡಿದ್ದೀರಾ, ಸಕ್ಸಸ್ ಅಂತ ಅನ್ಕೊಂಡಿದ್ದೀರಾ?
ಹೇಳ್ತೀರಾ?
ಸರ್, ತುಂಬ ಖುಷಿ ಇದೆ ಆ್ಯಕ್ಚುಲಿ. ಕಾರಣ ಏನು ಅಂದರೆ, ನಾವೀಗ ಹೊಸಬ್ರ ಜೊತೆ ಸಿನಿಮಾ ಮಾಡೋದು ತುಂಬ ಕಂಫರ್ಟಬಲ್ ಹೇಳಬೇಕು ಅಂದರೆ. ಆಮೇಲೆ ನಮ್ಮದು ಸಿನಿಮಾ ಬಂದು ಹೊಸಬ್ರಾಗಿದ್ದ ನಾವು ತುಂಬ ಸೌಂಡ್ ಮಾಡಿ ಬರಲಿಲ್ಲ ಸಿನಿಮಾಗೆ. ಸೊ ಹಾಗಾಗಿ ನಮ್ಮ ಸೈಲೆಂಟಾಗಿ ಬಂದು ಸಿನಿಮಾ ಸೈಲೆಂಟಾಗಿ ನಡೀತಾ ಇದೆ ಒಂದು ಕಡೆ. ಸೊ ಅದು ನಮಗೆ ಖುಷಿ ಇದೆ. ರಿಪೋರ್ಟ್ ಚೆನ್ನಾಗಿದೆ, ನಮಗೆ ಸಿನಿಮಾ ರಿಪೋರ್ಟ್ ಚೆನ್ನಾಗಿದೆ, ನೋಡಿದವರೆಲ್ಲ ಖುಷಿಯಾಗಿದ್ದಾರೆ. ಸೊ ಹಾಗಾಗಿ ಅವ್ರ ಕಡೆಯಿಂದ ಕೆಲವೊಂದು ಆಡಿಯನ್ಸ್ ಬರ್ತಾ ಇದ್ದಾರೆ, ನಮಗೆ ರಿಪೀಟ್ ಆಡಿಯನ್ಸ್ ಆಗ್ತಾ ಇದ್ದಾರೆ. ಮತ್ತು ಅವ್ರ ಕಡೆಯಿಂದ ಕೆಲವೊಂದು ಮೌತ್ ಪಬ್ಲಿಸಿಟಿ ನಡೀತಾ ಇದೆ. ಸೊ ಅದಕ್ಕೊಂದು ಸ್ವಲ್ಪ ಟೈಮ್ ಆಗುತ್ತೆ. ಸೊ ಹಾಗಾಗಿ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಬಟ್ ಅದೇ ರೀತಿ ನಮಗೆ ಟ್ವೆಂಟಿ ಫೈವ್ ಡೇಸ್ ಕಂಪ್ಲೀಟ್ ಮಾಡಿದ್ದೀವಿ. ಸೊ ಈಗ ಮುಂದೆ ನೋಡಬೇಕು ನಮಗೆ ಹೇಗಾಗುತ್ತೆ, ಹಾಗೆ ಮುಂದುವರಿತಾ ಇದ್ದೀವಿ. ಸೊ ಸೈಲೆಂಟಾಗಿ ನಮ್ಮ ಸಿನಿಮಾ ಆದ್ರಿಂದ ಸೈಲೆಂಟಾಗಿ ನಡೀತಾ ಇದೆ, ಅದೊಂದು ಖುಷಿ ನಮಗೆ.
ಇನ್ನು ಕತೆ, ಚಿತ್ರದ ಕತೆ, ಹಾಗೆ ಎಷ್ಟು ದಿನ ನಡೀತು ಈ ಒಂದು ಶೂಟಿಂಗು, ಇಡೀ ಸಿನಿಮಾ ಎಷ್ಟು ದಿನದಲ್ಲಿ ಪೂರೈಸಿದ್ರಿ, ಏನೆಲ್ಲ ಸವಾಲುಗಳನ್ನ ಎದುರಿಸಿದ್ರಿ,
ಸೊ ಇದು ನಾವು total forty five days shooting ಮಾಡಿದ್ದೀವಿ, ಸಾಂಗು ಫೈಟ್ ಎಲ್ಲ ಸೇರಿ. ಸೊ ನಾವು ಇಲ್ಲಿ bengaluru ಮತ್ತು ಗುಂಡಾಪುರ, ಸಕಲೇಶ್ಪುರ, ಕಳಸ ಇಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ಸೊ ನಮಗೆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಯಾಕಂದರೆ ನಾವೆಲ್ಲ ಹೊಸಬರಾಗಿರೋದ್ರಿಂದ ಯಾರ್ದು ಏನೋ ತೊಂದರೆ ಇಲ್ದಿರ ಕಂಫರ್ಟಬಲ್ ಎಲ್ಲ ನಾವು ಆ್ಯಕ್ಚುಲಿ ಒಂದು ನಮಗೆ ಫ್ರೆಂಡ್ಸ್ ಥರ ನಾವು ಶೂಟ್ ಮಾಡಿದ್ದು. ಸೊ ಹಂಗಾಗಿ ಚೆನ್ನಾಗಿತ್ತು, ಕಂಫರ್ಟಬಲ್ ಆಗಿತ್ತು. ಸೊ ನಮಗೇನು ಪ್ರಾಬ್ಲಮ್ ಇಲ್ಲ.
ಜನ ಏನು ಹೇಳ್ತಾ ಇದ್ದಾರೆ ಒಪಿನಿಯನ್?
ಸೊ ಸಿನಿಮಾ ನಮಗೆ ರಿಪೋರ್ಟ್ ಅಂದರೆ ನಮಗೆ ಈಗ ಕ್ಲೈಮ್ಯಾಕ್ಸು ಮತ್ತು ಸಾಂಗು ಮತ್ತು ಸ್ಕ್ರೀನ್ ಪ್ಲೇ ವೈಸು ನಮಗೆ ರಿಪೋರ್ಟ್ ಚೆನ್ನಾಗಿ ಬರ್ತಾ ಇದೆ. ಸೊ ನೋಡಿದವರು ಯಾರೂ ಚೆನ್ನಾಗಿಲ್ಲ ಅಂತ ಯಾರೂ ಹೇಳ್ತಾ ಇಲ್ಲ. ಸೊ ತುಂಬ ಚೆನ್ನಾಗಿದೆ ಸಿನಿಮಾ. ಬಟ್ ಏನು ಅಂದರೆ ನಮಗೂ ಸ್ವಲ್ಪ ಪಬ್ಲಿಸಿಟಿ ವೈಸು ನಾವು ಸ್ವಲ್ಪ ನಿಧಾನ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಜನಕ್ಕೆ ಆಡಿಯನ್ಸ್ಗೆ ರೀಚ್ ಆಗಬೇಕು ಅಷ್ಟೇ, ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀವಿ.
ಒಟ್ಟಲ್ಲಿ ತುಂಬ ಖುಷಿಯಾಗಿದೆ.
ಖಂಡಿತ ಸರ್, ಯಾಕೆಂದರೆ ಫಸ್ಟ್ ಸಿನಿಮಾ ಒನ್ ವೀಕ್ ಓಡೋದೇ ತುಂಬ ಕಷ್ಟ ಈಗಿನ ಕಾಲದಲ್ಲಿ. ಕೆಲವೊಂದು ಸಿನಿಮಾ ಎರಡು ದಿನ ಮೂರು ದಿನಕ್ಕೆ ಕೆಲವೊಂದು ಖಾಲಿ ಇರೋದು ಈಗ. ಬಟ್ ನಮ್ದು ಈಗ ಟ್ವೆಂಟಿ ಫೈವ್ ಡೇಸ್ ನಾವು ಬರ್ತಾ ಇರೋದು ತುಂಬ ಖುಷಿ ಇದೆ. ಆಮೇಲೆ ನಾವು bengaluru ಲ್ಲ ಬೇರೆ ಹುಬ್ಬಳ್ಳಿ, ನವಲಗುಂದ ಮತ್ತು ಬೇರೆ ನಿಡಗುಂದಿ ಇಲ್ಲೆಲ್ಲ ಕೆಲವೊಂದು ಶೋಸ್ ಎಲ್ಲ ಸಿಕ್ಕಿದೆ ನಮಗೆ. ಮತ್ತು ನೆಕ್ಸ್ಟ್ ವೀಕಿಂದ ಸಾಗರ, ಶಿವಮೊಗ್ಗ ಮತ್ತು ಹೊಸಪೇಟೆ ಇಲ್ಲೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಎಸ್, ಇದು jotheyagiru cinema ನಾಯಕ ನಾಯಕಿ ಹಾಗೆ ನಿರ್ದೇಶಕರ ಮಾತುಗಳು ಹೇಳ್ತಾ ಇದ್ದಾರೆ. ಎಲ್ಲರ ಸಹಕಾರದಿಂದ ಸಿನಿಮಾ ತುಂಬ ಯಶಸ್ವಿಯಾಗಿ ಮೂಡಿದೆ. ರಾಜ್ಯದ ಹಲವು ಕಡೆ ತುಂಬ ಏನೊಂದು ಯಶಸ್ವಿಯಾಗಿ ಸಾಗ್ತಾ ಇದ್ದು ಪ್ರೇಕ್ಷಕರಿಂದ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಒಳ್ಳೆಯ ಚಿತ್ರಗಳನ್ನ ನಿರ್ಮಿಸಲಿಕ್ಕೆ ಹಾಗೆ ಉತ್ತಮವಾಗಿ ಅಭಿನಯಿಸಲಿಕ್ಕೆ ಇದೊಂದು ನಮಗೊಂದು ವೇದಿಕೆಯಾಗಿದೆ. jotheyagiru ಸಿನಿಮಾಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಒಳ್ಳೆ ಸಾಂಗ್ಸ್ಗಳಿದೆ, ಒಳ್ಳೆ ದೃಶ್ಯಗಳಿದೆ, ಒಳ್ಳೆ ಕಥಾ ಹಂದರವನ್ನು ಹೊಂದಿರುವಂಥ ಚಿತ್ರ ನಿಜಕ್ಕೂ ನಮಗೆ ಭಾಳ ಖುಷಿ ಕೊಡ್ತಾ ಇದೆ ಅಂತೇಳಿ ತಮ್ಮ ಖುಷಿಯ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ವಸಂತ್ ಜೊತೆ ಮಹಿಮಾ ಮಾದರಾಜ್, asthra TV, Bengaluru.